ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಾಬ್ದಿ ವರ್ಷವನ್ನು ಅತೀ ವಿಜೃಂಭಣೆಯಿಂದ ಆಚರಣೆ ಮಾಡಿದ ಸಂದರ್ಭದಲ್ಲಿ ಸಚಿವ ಪ್ರಿಯಾಂಕ ಖರ್ಗೆ ಅವರು ಆರ್ ಎಸ್ ಎಸ್ ಸಂಘಟನೆಯನ್ನು ನಿರ್ಬಂಧನೆ ಮಾಡಬೇಕು ಎಂದು ಹೇಳಿಕೆ ನೀಡಿದ್ದು ಖಂಡನೀಯ ಎಂದು ಬಿಜೆಪಿ ಮುಖಂಡ ಎಂಬಿ ಜಿರಳಿಯವರು ಆಕ್ರೋಶ ಹೊರಹಾಕಿದರು. ವರದಿ ಗೌಸ್ ಸನದಿ, Vijayashakti News, ಬೆಳಗಾವಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನನ್ನ ಕೂಡ ಬೆಳಗಾವಿ ಮಹಾನಗರದ ಅಧ್ಯಕ್ಷರಾಗಿರುವಂಥ ಸಹೋದರಿ ಗೀತಾ ಸುತಾರ್ ಅವರಿದ್ದಾರೆ. ಗ್ರಾಮಾಂತರದ ಅಧ್ಯಕ್ಷರು ಸ್ನೇಹಿತರಾಗಿರುವಂಥ ಸುಭಾಷ್ ಪಾಟೀಲ್ರು, ಮತ್ತು ನಮ್ಮ ಮಾಜಿ MLCಗಳು ಮತ್ತು ನಮ್ಮ ನಾಯಕರು ಆಗಿರುವಂಥ ಮಹಾಂತೇಶ ನಾಯಕ ಉಟಗಿಮಠರಿದ್ದಾರೆ, ಮತ್ತು ನಮ್ಮ ಮಾಜಿ ಶಾಸಕರು ನನ್ನ ಸ್ನೇಹಿತರು ಮತ್ತು ನಮ್ಮ ನಾಯಕರು ಆಗಿರುವಂಥ ಸಂಜಯ್ ಪಾಟೀಲ್ ಇದ್ದಾರೆ. ನಮ್ಮ ರಾಮದುರ್ಗ ತಾಲೂಕಿನ ಸ್ನೇಹಿತರು ನಾಯಕರು ಆಗಿರುವಂಥ ರಮೇಶ್ ದೇಶಪಾಂಡೆ ಅವರೇ, ಮಾಧ್ಯಮದ ಇನ್ಚಾರ್ಜ್ ಆಗಿರುವಂಥ ಹನುಮಂತ್ ಬಂಗಾಲಿ ಅವರೇ, ಮತ್ತು ರಾಜಶೇಖರ್ ಡೋನಿ ಅವರೇ, ಮತ್ತು ಇನ್ನಿತರ ನನ್ನ ಸ್ನೇಹಿತರೆ, ಇವತ್ತು allegations only to take the attention of the people of the country and state is never acceptable under the Indian Constitution. ಆದ್ರಿಂದ ಬರೀ ಅಲಿಗೇಷನ್ಗಳನ್ನು, ಆಪಾದನೆಗಳನ್ನು ಮಾಡೋದ್ರಿಂದ ಏನೂ ಆಗೋಲ್ಲ. ಆದ್ರಿಂದ ನಾನು ಖರ್ಗೆ ಅವರಿಗೆ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಯಾವ ರೀತಿ ಆರ್ಟಿಕಲ್ 19 ಉಲ್ಲಂಘನೆಯಾಗಿದೆ, ಯಾವ ಗ್ರೌಂಡ್ಸ್ಗಳ ಮೇಲೆ ನೀವು ಅಲಿಗೇಷನ್ಗಳನ್ನು ಮಾಡ್ತಾ ಇದ್ದೀರಿ, ನೀವು ಪ್ರೂಫನ್ನು ಕೊಡಿ ನಮ್ಮ ಮುಂದೆ. There is a rule of law in this particular country. ಕಾನೂನಿನ ರಾಜ್ಯ ಇದೆ. You please approach necessary authorities making all these things. Why you are approaching the chief minister to take action ಅನ್ನುವಂಥ ಒಂದು ಸವಾಲನ್ನು ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾಡಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಬಹುತೇಕ ಇಲ್ಲಿಯವರೆಗೆ ಆರ್ ಎಸ್ ಎಸ್ ಬಹಳ ದೊಡ್ಡ ಮಟ್ಟದ contribution in integrating Indian cultural system ಅನ್ನುವಂಥದ್ದನ್ನು ಮಾಡಿದೆ. ಕಲ್ಚರಲ್ ಇಂಡಿಯಾ ಅಂತ ಹೇಳಿದ್ರೆ it is not a geographical understanding. ಇದು ಒಂದು ಭೂಭಾಗವನ್ನ ಸೀಮಿತವಾಗಿ ನಡೆಯುವಂಥ ಚಿಂತನೆಯಲ್ಲ. ಬಹುತೇಕ ಭಾರತ ದೇಶದ ಎಷ್ಟೋ ಜನ, ಲಕ್ಷಾಂತರ ಜನ ಬೇರೆ ಬೇರೆ ದೇಶಗಳಲ್ಲಿದ್ದಾರೆ. ಒಂದು ವೇಳೆ ಅವರು ಭಾರತೀಯ ಚಿಂತನೆಗಳನ್ನು ಅಳವಡಿಸಿಕೊಂಡು ಅಲ್ಲಿ ಬದುಕ್ತಾ ಇದ್ರೆ ಅದು ಒಂದು ಕಲ್ಚರಲ್ ಇಂಡಿಯಾನೇ ಅನ್ನುವಂಥ ಚಿಂತನೆಯನ್ನು ಕೊಡುವಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅದರಿಂದ ದೂರ ನಿಂತು ಅಪಾದನೆಗಳ ಮಾಡುವುದನ್ನು ಬಿಟ್ಟು ಒಂದು 8 ದಿವಸ ಆರ್ ಎಸ್ ಎಸ್ ಶಾಖೆಗೆ ಬನ್ನಿ.
ಕೆಲವೊಂದು ದಿವಸ ರಾಷ್ಟ್ರೀಯ ಸ್ವಯಂ ಸೇವಕ ಮಾಡ್ತಾ ಇರುವಂಥ ಸಮಾಜಮುಖಿ ಕಾರ್ಯಗಳನ್ನು ನೋಡಿ, ಆದಿವಾಸಿಗಳಲ್ಲಿ ಆದಿವಾಸಿಗಳ ಸಲುವಾಗಿ ಮಾಡ್ತಾ ಇರುವಂಥ ಕಾರ್ಯಗಳನ್ನು ನೋಡಿ, ವಿದ್ಯಾರ್ಥಿಗಳಿಗೆ ಮಾಡ್ತಾ ಇರುವಂಥ ಕಾರ್ಯಗಳನ್ನು ನೋಡಿ, ಅವರ ಮನಸ್ಸಿನಲ್ಲಿ ತುಂಬ್ತಾ ಇರುವಂಥ ಚಿಂತನೆಗಳನ್ನು ನೋಡಿದರೆ ನಿಮ್ಮ ಏನು ಒಂದು ರಾಂಗ್ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅದು ದೂರವಾಗುತ್ತೆ. ಬಹುತೇಕ ನಿಮಗೆ ರಾಂಗ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. You want to make purposefully certain allegation to draw the attention of the central government leadership ಅನ್ನೋದನ್ನು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ದೀನ್ ದಯಾಳ್ ಉಪಾಧ್ಯಾಯರಂತ ಒಬ್ಬ ರಾಷ್ಟ್ರ ಪ್ರೇಮಿ ನಾಯಕ ತಯಾರಾದರು. ದೀನ್ ದಯಾಳ್ ಉಪಾಧ್ಯಾಯ ಅವರು ಬರೆದಿರೋ ಇಂಟಿಗ್ರಲ್ ಹ್ಯುಮ್ಯಾನಿಸಮ್ಮೇ ಭಾರತೀಯ ಜನತಾ ಪಾರ್ಟಿಯ ಪೊಲಿಟಿಕಲ್ ಅಜೆಂಡಾ ಅನ್ನುವಂಥದ್ದನ್ನು ಬಹುತೇಕ ಪ್ರಿಯಾಂಕಾ ಗಾಂಧಿ ಅವರು ತಿಳಿದುಕೊಳ್ಬೇಕು. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ತಿಳಿದುಕೊಳ್ಬೇಕು, I am sorry ಅನ್ನುವಂಥ ಒಂದು ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ನರೇಂದ್ರ ಮೋದಿ ಅವರು ಸಹ ಆರ್ಎಸ್ಎಸ್ ಗರಡಿಯಲ್ಲಿ ತಯಾರಾದವರು, ನಿತಿನ್ ಗಡ್ಕರಿ ಅವರು ಅವರ ಗರಡಿಯಲ್ಲಿ ತಯಾರಾದಂಥವರು. ಏಕನಾಥ್, ನಾನು ಇನ್ನೊಂದು ಹೆಸರನ್ನು ತೆಗೆದುಕೊಳ್ಳಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಏಕನಾಥ್ ರಾನಡೆ ಅವರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರಬಹುದು. ಏಕನಾಥ್ ರಾನಡೆ ಅವರು ಆರ್ಎಸ್ಎಸ್ ಗರಡಿಯಲ್ಲಿ ತಯಾರಾದಂಥವ್ರು. ನೀವು ಕನ್ಯಾಕುಮಾರಿಗೆ ಹೋದ್ರೆ ಯಾವ ಒಂದು ವಿವೇಕಾನಂದ ಸ್ಮಾರಕ ಇದೆ, ಅದನ್ನ ಒಂದೊಂದು ರೂಪಾಯಿಗಳನ್ನ ಕ್ರೋಢೀಕರಣ ಮಾಡಿ, each person, each Indian, each citizen of country has contributed 1 rupee for construction of the Vivekananda ಸ್ಮಾರಕ ಅನ್ನೋದನ್ನ ನಾನು ಇಲ್ಲಿ ನೆನಪಿಸಿಕೊಳ್ಳಿಕ್ಕೆ ಇಚ್ಛಪಡ್ತಾ ಇದ್ದೇನೆ. ಅದನ್ನ ಮಾಡಿದಂಥವರು ಏಕನಾಥ್ ರಾನಡೆ ಅವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ತಯಾರಾದಂಥ ಒಬ್ಬ ವ್ಯಕ್ತಿ. ಅದಲ್ಲದೆ ಅರುಣ್ ಜೇಟ್ಲಿ ಅವರಾಗಿರ್ಬೋದು, ಫಡಣವೀಸ್ ಅವರಾಗಿರ್ಬೋದು, ಮತ್ತೆ ನಮ್ಮ ದಿವಂಗತ ಅನಂತ್ ಕುಮಾರ್ ಅವರಾಗಿರ್ಬೋದು, ಈಗ ಹೇಳೋದಂತ ಹೇಳಿದ್ರೆ ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು. ರಾಷ್ಟ್ರಮಟ್ಟದ ನಾಯಕರನ್ನ ರಾಷ್ಟ್ರಕ್ಕೆ ಸಮರ್ಪಿತವಾದಂಥ ಜೀವನವನ್ನ ನಡೆಸಿಕೊಳ್ಳಲಿಕ್ಕೆ ಒಂದು ಪ್ರೇರಣೆ ಆಗಿರುವಂಥದ್ದು ರಾಷ್ಟ್ರೀಯ ಒಂದು ಸಾಂಸ್ಕೃತಿಕ ರಾಷ್ಟ್ರೀಯ ಚಿಂತನೆ, ಹಿಂದೂ ಚಿಂತನೆಯನ್ನ ಮುಂದಿಟ್ಟುಕೊಂಡು ಕೆಲಸ ಮಾಡ್ತಾ ಇರುವಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂಥದ್ದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಯಾರು ಕೆಲಸ ಮಾಡ್ತಾರೆ? The topmost intellectuals who have studied in technical universities, in law colleges, in medical colleges, they have given up their right, they have given up their personal life and entire life ಪ್ರಚಾರಕರಾಗಿ ಇವತ್ತು ಲಕ್ಷಾಂತರ ಜನ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರೇ, what is your contribution? ಅಧಿಕಾರವನ್ನು ಅನುಭವಿಸ್ತಾ ಇರುವಂತ ನೀವು what is your individual contribution to the country ಅನ್ನುವಂಥ ಮಾತನ್ನು ಜನ ಕೇಳ್ತಾ ಇದ್ದಾರೆ. I don't want to make any allegation against him, but I want to call upon him to prove his allegations in a court of law, on the floor of the house ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹುತೇಕ ಅವರು ಇದನ್ನು ಸಾಬೀತು ಮಾಡದೆ ಹೋದರೆ, then he would be guilty, treated as a guilty ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುತೇಕ ಪ್ರಿಯಾಂಕ್ ಖರ್ಗೆ ಅವರು ಬರೆದಿರುವಂಥ ಪತ್ರದ ಮೇಲೆ ಸಿಎಂ ಅವರು ವಿವೇಚನೆಯನ್ನು ಮಾಡದೆ ಅದನ್ನೇನೋ ರೆಫರೆನ್ಸ್ ಮಾಡಿದ್ದಾರೆ ಸೆಕ್ರೆಟರಿಗೆ ಅವರಿಗೆ ಅಂತ ಕೇಳಿದ್ದೇನೆ. I will call upon the Karnataka government to prove the allegations, then take necessary action. Otherwise it would be a great great disservice to the national life ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ತಾವೊಬ್ಬರು ನ್ಯಾಯವಾದಿಗಳಿದ್ದೀರಿ, ಬಹಳ ದಿನದಿಂದ ಸಂಘದ ಕೆಲಸ ಮಾಡ್ತಾ ಇದ್ದೀರಿ. ಈ ಒಂದು ವಿಚಾರವನ್ನ ನ್ಯಾಯಾಲಯಕ್ಕೆ ತಗೊಂಡು ಹೋಗ್ತೀರಾ, ನ್ಯಾಯಕ್ಕೆ ಹೇಳ್ತೀರಾ?
If any legal action is taken against RSS, we are 100% to challenge it, and there are no grounds available for Priyanka Kharge to prove his allegations.
Sir, ಇದು ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಈಗ ತಮಿಳ್.
ಆರ್ಎಸ್ಎಸ್ ಸಂಘಟನೆ ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ.
ಎಲ್ಲ ಚಟುವಟಿಕೆಗಳನ್ನ ರಾಷ್ಟ್ರಹಿತಕ್ಕಾಗಿ ಮಾಡ್ತಾ ಇರುವಂತ ಎಲ್ಲ ಚಟುವಟಿಕೆಗಳು ರಿಜಿಸ್ಟರ್ ಆಗಲೇಬೇಕು ಅಂತ ಏನು ಕಾನ್ಸ್ಟಿಟ್ಯೂಷನ್ದಲ್ಲಿ ಹೇಳಿಲ್ಲ. It is group of people who are serving this nation. ಆ ಸಂಸ್ಥೆಯಲ್ಲಿ ಕೆಲಸ ಮಾಡೋರ್ಗೇನು ಪಗಾರ ಕೊಡೋಲ್ಲ, ಅವ್ರಿಗೇನು ಭತ್ತೆ ಕೊಡೋಲ್ಲ, ಅವ್ರಿಗೆ ಹೋಗಿ ಯಾರಿಗೆ ಮನೆ ಕರ್ಕೊಂಡು ಬರೋಲ್ಲ. ಯಾರು ದೇಶದ ಸಲುವಾಗಿ ಕೆಲಸ ಮಾಡಬೇಕು ಅಂತ ಆಸೆ ಇದೆ, ಈ ದೇಶದ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂಥ ಆಸೆ ಇದೆ. ಈ ಹಿಂದೂ ರಾಷ್ಟ್ರ ಅನ್ನುವಂಥದ್ದು, Hindu is not a religious word. Supreme Court of India said very clearly, it is a way of life. ಇದೊಂದು ಜೀವನ ಪದ್ಧತಿ. ಭಾರತ ದೇಶದಲ್ಲಿರುವಂಥವ್ರು ಎಲ್ಲರೂ ಹಿಂದೂ ಒಂದು ಕಲ್ಚರ್ದಲ್ಲಿ ಬಂದಂಥವ್ರು ಅನ್ನುವಂಥ ಒಂದು ಚಿಂತನೆ ಹಿನ್ನೆಲೆಯಲ್ಲಿ ಕೆಲಸ ಮಾಡೋರಿಗೆ ಮುಕ್ತವಾದಂಥ ಅವಕಾಶ ಇದೆ.
ಬಟ್ ಇದು
ನೀವು ಬನ್ನಿ.
ಪ್ರಿಯಾಂಕಾ ಅವ್ರು ಹೇಳ್ತಾರೆ ಏನಂತಂದ್ರೆ, ನಾನು ಹಿಂದೂ ವಿರೋಧಿ ಅಲ್ಲ, ಆದರೆ ಸಂಘ ವಿರೋಧಿ ಅಂತ.
ಪೊಲಿಟಿಕಲ್.
It is his personal opinion, sir. ಇವತ್ತು ನೋಡಿ, ನೀವು ನಿನ್ನೆ ಬೆಳಗಾವಿಯಲ್ಲಿ ನಡೆದಂಥ ಪಥಸಂಚಲನವನ್ನು ನೀವೆಲ್ಲರೂ ಗಮನಿಸಬೇಕು. ನಾವು ಯಾರನ್ನ ಯಾರ ಮನೆಗೂ ಹೋಗಿ ಬನ್ನಿ ಅಂತ ಕರೆದಿರಲಿಲ್ಲ. ಸುಮಾರು 5,000 ಯುವಕರು ಜಾತಿ, ಮತ, ಪಂಥ ಎಲ್ಲವನ್ನ ಮೀರಿ, ನಾವೇನು ಅವ್ರಿಗೆ ಡ್ರೆಸ್ ಕೊಟ್ಟಿಲ್ಲ, ಅವ್ರಿಗೇನು ಕಾರ್ ಕಳಿಸಿಲ್ಲ, ಅವ್ರಿಗೇನು ಗಾಡಿ ಕಳಿಸಿಲ್ಲ, ಅವ್ರಿಗೇನು ಹಣ ಕೊಟ್ಟಿಲ್ಲ. ಸ್ವತಃ ತಮ್ಮ ಸ್ವತಃ ಮನಸ್ಸಿನಿಂದ ಈ ಒಂದು ಚಿಂತನೆಯಲ್ಲಿ ವಿಶ್ವಾಸವನ್ನಿಟ್ಟು ಅದರಲ್ಲಿ ಭಾಗವಾಗ್ತಾ ಇದ್ದಾರೆ, ಭಾಗವಹಿಸಿದ್ದಾರೆ. ಇದು ಬೆಳಗಾವಿಗೆ ಮಾತ್ರ ಅಲ್ಲ, ಬೆಳಗಾವಿಯಲ್ಲಿರುವಂಥ ಪ್ರತಿಯೊಂದು ವಾರ್ಡ್ದಲ್ಲಿ ಈ ರೀತಿಯಾದಂಥ ಪಥಸಂಚಲನಗಳು ನಡೀತಾ ಇವೆ. ಆದ್ದರಿಂದ ಇದೊಂದು ರಾಷ್ಟ್ರಭಕ್ತ ಸಂಘಟನೆ, ರಾಷ್ಟ್ರಕ್ಕಾಗಿ ಮಿಡಿಯುವಂಥ ಸಂಘಟನೆ. ಯಾವುದೇ ಒಂದು ಅಪಘಾತ ಆಗಲಿ, ಯಾವುದೇ ಒಂದು ನೈಸರ್ಗಿಕ ಒಂದು ಏನಾದರೂ ತೊಂದರೆ ಆದರೆ ಅದರಲ್ಲಿ ಮೊದಲು ಹೋಗಿ ನಿಲ್ಲುವಂಥವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೈನಿಕರು ಅನ್ಲಿಕ್ಕೆ ತಪ್ಪಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ.
ಸರ್, ಈಗ ತಮಿಳುನಾಡು ಮಾದರಿಯಲ್ಲಿ ರಾಜ್ಯದಲ್ಲೂ ಆರ್ಎಸ್ಎಸ್ಗೆ ನಿರ್ಬಂಧ ವಿಧಿಸ್ತೀವಿ ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ.
ನಡೀಲಿ, ಚರ್ಚೆ ಅಂತೂ ನಡೀಲೇಬೇಕು. It is a democratic country. If any institution is doing wrong, then rule of law has got every right to take action. ಆದರೆ ಆ ರೀತಿಯಾದಂಥ ಯಾವುದೇ ಒಂದು ಪುರಾವೆ, ಆ ರೀತಿಯಾದಂಥ ಯಾವುದೇ ಎವಿಡೆನ್ಸ್ ಅನ್ನು ಕೊಡದೆ ಬೇಕಾಬಿಟ್ಟಿ ಅಲಿಗೇಷನ್ಗಳನ್ನು ಮಾಡುವಂಥದ್ದು, it is a baseless allegation ಅನ್ನುವಂಥದ್ದು ನಮ್ಮ ಆಪಾದನೆ. Let them prove, we are ready to fight it.
Okay sir, thank you.
Thank you. ಹಂಗ ಶತಾಬ್ದಿ ವರ್ಷವನ್ನ ಬಹಳ ಅದ್ಧೂರಿಯಾಗಿ ಇಡೀ ರಾಷ್ಟ್ರದಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲಿ ಎಲ್ಲೆಲ್ಲಿ ನಮ್ಮ ಸಂಘಟನೆ ಇದೆ ಅಲ್ಲಲ್ಲಿ ಆಚರಣೆಯನ್ನು ಮಾಡ್ಕೊಳ್ತಾ ಇದೆ. ಮೊನ್ನೆ ಬೆಳಗಾವಿಯಲ್ಲಿಯೂ ಸಹ ಸುಮಾರು 5,000 ಸ್ವಯಂ ಸೇವಕರು ಸ್ವಪ್ರೇರಣೆಯಿಂದ ಪಥಸಂಚಲನದಲ್ಲಿ ಭಾಗಿಯಾಗಿರುವಂಥದ್ದು ಬೆಳಗಾವಿಯಲ್ಲಿ ಒಂದು ದೊಡ್ಡದಾದಂಥ ಕಾರ್ಯಕ್ರಮ ನಡೆದು ಹೋಗಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸದ ಮಂತ್ರಿಗಳಾಗಿರುವಂಥ ಪ್ರಿಯಾಂಕಾ ಖರ್ಗೆ ಅವರು ಆರ್ಎಸ್ಎಸ್ ಅನ್ನ ಮೊದಲು ನಿಷೇಧ ಮಾಡಬೇಕು, ನಂತರದಲ್ಲಿ ಏನೋ ಮತ್ತೆ ನಿರ್ಬಂಧನೆಗಳನ್ನು ಹಾಕಬೇಕು ಅನ್ನೋ ರೀತಿಯಲ್ಲಿ ಅವರು ಮಾತನಾಡಿರುವಂಥದ್ದು ಇಡೀ ರಾಜ್ಯ ಮತ್ತು ರಾಷ್ಟ್ರದ ತುಂಬ ದೊಡ್ಡ ಸುದ್ದಿಯಾಗಿದೆ. ಬಹುತೇಕ ಪ್ರಿಯಾಂಕಾ ಖರ್ಗೆ ಅವರು ಕಾಂಗ್ರೆಸ್ಸದ ಕೇಂದ್ರದ ಮಂತ್ರಿಗಳನ್ನೇ ಮೆಚ್ಚಿಸೋ ಸಲುವಾಗಿ ಮತ್ತೆ ಪ್ರಸಿದ್ಧಿಯನ್ನು ತೆಗೆದುಕೊಳ್ಳುವ ಸಲುವಾಗಿ ಈ ಬಾಲಿಶವಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅವರು ಸಿಎಂ ಅವರಿಗೆ ಪತ್ರ ಬರೆದಿರೋದ್ರಲ್ಲಿ Article 19 of the Indian Constitution ಇದರ ಒಂದು ಮೆನ್ಷನ್ ಅನ್ನ ಮಾಡಿದ್ದಾರೆ. ಬಹುತೇಕ Article 19 of the Indian Constitution ಬಗ್ಗೆ ಅವರು ಓದ್ಕೊಂಡಿದ್ದಾರೆ ಅಂತ ನಾನೇನು ತಿಳ್ಕೊಂಡಿಲ್ಲ. Article 19 is the fundamental right guaranteed under the Indian Constitution by the Honorable Bharat Ratna Doctor Baba Saheb Ambedkar ಅವರು.
ನನಗೆ ಬಾಯಾಟಿದ್ರು ನಿಮ್ಮ ಅವಗಾಹನೆಗೆ ತರಲಿಕ್ಕೆ ನಾನು ಇಚ್ಛಪಡ್ತಾ ಇದ್ದೇನೆ. ಆರ್ಟಿಕಲ್ 19ರಲ್ಲಿ protection of rights regarding freedom of speech ಅಂತ ಇದೆ. ಇದು ಭಾರತ ದೇಶದ ಎಲ್ಲ ನಾಗರಿಕರಿಗೆ, for all the citizens of the country, for freedom of speech and expression, to assemble peacefully and without arms, to form associations or unions, to move freely throughout the territory of India, and to reside and settle in any part of the territory of India ಅನ್ನುವಂಥ ಒಂದು ಚಿಂತನೆಯನ್ನ ಕೊಡುತ್ತೆ. ಅಂತ ಹೇಳಿದ್ರೆ ಭಾರತದ ಮೂಲ ನಾಗರಿಕರಿಗೆ, who are the citizens of this country, this is the fundamental right. ಆ ಫಂಡಮೆಂಟಲ್ ರೈಟ್ದಲ್ಲಿಯೇ ಆರ್ ಎಸ್ ಎಸ್ ಕೆಲಸವನ್ನ ಮಾಡ್ತಾ ಇದೆ. ಆರ್ ಎಸ್ ಎಸ್ ಒಂದು, it is a cultural force of India, it is a cultural power of India. ಸಾಂಸ್ಕೃತಿಕ ಒಂದು ಶಕ್ತಿ ಭಾರತದ್ದಿದು. ಆರ್ ಎಸ್ ಎಸ್ the main ಉದ್ದೇಶ ಏನು ಅಂತ ಹೇಳಿದ್ರೆ, to build a integrated India, ಮತ್ತೆ ದೇಶಭಕ್ತ ರಾಷ್ಟ್ರ ಸಮರ್ಪಿತ ಜೀವನವನ್ನು ತಯಾರು ಮಾಡೋ ರೀತಿಯಲ್ಲಿ ವ್ಯಕ್ತಿ ನಿರ್ಮಾಣವನ್ನು ಮಾಡುವಂಥದ್ದು ಆರ್ ಎಸ್ ಎಸ್ the ಮೂಲ ಉದ್ದೇಶ ಆಗಿದೆ. ಬಹುತೇಕ ಕಳೆದ ಒಂದು 100 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ 3 ಬಾರಿ ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಲಿಕ್ಕೆ ಪ್ರಯತ್ನ ಮಾಡಿತ್ತು, ಆದರೂ ವಿಫಲವಾಯಿತು. ಯಾವ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡ್ತಾ ಇದ್ದಾರೆ, ಇದರಿಂದ ದೇಶದ ಏಕಾಗ್ರತೆಗೆ ಧಕ್ಕೆ ಬರ್ತಾ ಇದೆ ಅನ್ನುವಂಥದ್ದನ್ನು. I will call upon Priyanka Kharge to come up with grounds on which is making allegations against the RSS ಅನ್ನುವಂಥ ಆಹ್ವಾನವನ್ನು ಈ ಸಂದರ್ಭದಲ್ಲಿ ನಾನು ಕೊಡಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.